ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ನಿಮ್ಮ ಸಹಕಾರ ಇರಲಿ, ನಿಮ್ಮ ಋಣ ತೀರಿಸುವ ಕೆಲಸ ಮಾಡುತ್ತೇನೆ. ಪಕ್ಷಭೇದ ಬಿಟ್ಟು ಡೈರಿ ನಡೆಸಿ ಅಭಿವೃದ್ಧಿಗೆ ಸಹಕರಿಸಿ. ಚಿಂತಾಮಣಿ ತಾಲೂಕಿನ ಕಸಬ ಹೋಬಳಿ ದೊಡ್ಡಬೊಮ್ಮನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡ, ಬಿಎಂಸಿ ಘಟಕ ಹಾಗೂ ಸಾಮೂಹಿಕ ಹಾಲು ಕರೆಯುವ ಘಟಕದ ಉದ್ಘಾಟನೆಯನ್ನ ಕೋಚಿಮುಲ್ ಅಧ್ಯಕ್ಷ ಹಾಗೂ ಶಾಸಕರಾದ ಕೆವೈ ನಂಜೇಗೌಡ, ಸಚಿವ ಡಾಕ್ಟರ್ ಎಂಸಿ ಸುಧಾಕರ್, ಎಂಎಲ್ಸಿ ಅನಿಲ್ ಕುಮಾರ್ ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿದರು. ಎಂಎಲ್ಸಿ ಅನಿಲ್ ಮಾತನಾಡಿ, ನಾನು ಪಕ್ಕದ ಮದನಹಳ್ಳಿ ಗ್ರಾಮದವನು. ನಾನು ಡೈರಿ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಬಹಳ ಕಷ್ಟ. ಕಾರ್ಯದರ್ಶಿ ಚಾಲಾಕಿ ಇಲ್ಲ ಎಂದರೆ ಚಳ್ಳೆಹಣ್ಣು ತಿನ್ನಿಸುವುದು ಗ್ಯಾರಂಟಿ ಎಂದರು. ಆದರೂ ಈ ಗ್ರಾಮದಲ್ಲಿ ಡೈರಿಯನ್ನ ಇಷ್ಟು ಅಭಿವೃದ್ಧಿ ಮಾಡಿರುವುದು ಸಂತಸವಾಗಿದೆ ಎಂದರು. ಕೋಚಿಮುಲ್ ಅಧ್ಯಕ್ಷರಾದ ಕೆವೈ ನಂಜೇಗೌಡ ಮಾತನಾಡಿ, ಹಾಲು ಉತ್ಪಾದನೆಯು ರಾಜ್ಯದಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಪ್ರಥಮ ಸ್ಥಾನದಲ್ಲಿದೆ. ಅವಳಿ ಜಿಲ್ಲೆಗಳಲ್ಲಿ ನೀರಿನ ಅಭಾವವಿದ್ದರೂ ರೈತರು ಸ್ವಾವಲಂಬಿಗಳಾಗಿ ಆರ್ಥಿಕವಾಗಿ ಅಭಿವೃದ್ಧಿಗೆ ಹಾಲು ಸಹಕಾರಿಯಾಗಿದೆ. ರೈತರ ಹಸು ತೊಂದರೆಯಾದರೆ ತಕ್ಷಣ ಇನ್ಶೂರೆನ್ಸ್ ನೀಡಲಾಗುತ್ತಿದೆ. ಬಿಎಂಸಿಗಳಿಂದ ಹಾಲಿನ ಗುಣಮಟ್ಟವೂ ಹೆಚ್ಚಾಗಿದೆ. ಚಿಂತಾಮಣಿಗೆ ಅತಿ ಹೆಚ್ಚಿನ ಅನುದಾನ ನೀಡಲಾಗಿದೆ ಎಂದು ತಿಳಿಸಿದರು. ದೊಡ್ಡಬೊಮ್ಮನಹಳ್ಳಿ ಡೈರಿ ಕಟ್ಟಡಕ್ಕೆ 3 ಲಕ್ಷ, ಬಿಎಂಸಿ ಕೇಂದ್ರಕ್ಕೆ 1 ಲಕ್ಷ, ಹಾಲು ಕರೆಯುವ ಯಂತ್ರಗಳಿಗೆ 50 ಲಕ್ಷ ರೂಪಾಯಿಗಳ ಅನುದಾನವನ್ನು ಕೋಚಿಮುಲ್ನಿಂದ ನೀಡಲಾಗಿದೆ ಎಂದರು. ಹೊಸ ತಾಂತ್ರಿಕತೆಯಿಂದ ಹಾಲಿಗೆ ಪುಷ್ಟೀಕರಣ, ಹಾಲಿಗೆ ರಾಜ್ಯದಲ್ಲಿಯೇ ಹೆಚ್ಚಿನ ದರ ನೀಡುತ್ತಿದ್ದೇವೆ. ಚಿಂತಾಮಣಿಗೆ ಐಸ್ ಕ್ರೀಂ ಫ್ಯಾಕ್ಟರಿ ಬಂದಿದೆ. ಇದಕ್ಕೆ ಸಚಿವರ ಶ್ರಮ ಹೆಚ್ಚಿದೆ. ಸುಮಾರು 350 ಕೋಟಿಗಳಲ್ಲಿ ನಾಲ್ಕು ಪ್ರಾಜೆಕ್ಟ್ಗಳು ಕೈಗೆತ್ತಿಕೊಂಡಿದ್ದು, ಕಾಂಗ್ರೆಸ್ ಸರ್ಕಾರದ ಸಹಕಾರದಿಂದ ರೈತರಿಗೆ ಅನುಕೂಲವಾಗಲಿದೆ. ಸೋಲಾರ್ನಿಂದ 2 ಕೋಟಿ ಹಣ ಉಳಿತಾಯವಾಗಲಿದೆ ಎಂದು ನುಡಿದರು. ನಂತರ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮಾತನಾಡಿ, ಸಹಕಾರಿ ಕ್ಷೇತ್ರದಲ್ಲಿ ಬಹಳಷ್ಟು ತೊಡಕುಗಳಿದ್ದು, ಚುನಾವಣೆಗಳು ಬೇರೆ ರೀತಿ ನಡೆಯುತ್ತಿವೆ. ಹಾಲು ಹಾಕದವರು ಡಾಮಿನೇಟ್ ಮಾಡುವ ವ್ಯವಸ್ಥೆ ನಡೆಯಬಾರದು. ಹಾಲು ಹಾಕುವವರು ಮಾತ್ರ ಓಟು ಹಕ್ಕು ವ್ಯವಸ್ಥೆಯಾಗಬೇಕಿದೆ. ಯಾವುದೇ ಹಾಲು ಒಕ್ಕೂಟ ಚುನಾವಣೆ ಸಂದರ್ಭದಲ್ಲಿ ಉದಾಹರಣೆಗೆ 70 ಓಟಿಗೆ ಸಾಕಷ್ಟು ಪೊಲೀಸ್ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ. ಆದರೆ ಯಾವುದೇ ಚುನಾವಣೆ ವೇಳೆಯಲ್ಲಿ ಕೇವಲ ಒಬ್ಬರು ಅಥವಾ ಇಬ್ಬರು ಪೇದೆಗಳಿದ್ದರೂ ಚುನಾವಣೆ ಅಚ್ಚುಕಟ್ಟಾಗಿ ನಡೆಯುತ್ತೆ. ಆದರೆ ಇಲ್ಲಿ ಅದರಲ್ಲಿ ಪೊಲೀಸರಿಗೆ ಇಷ್ಟು ದುಡ್ಡು ಕೊಡುವ ವ್ಯವಸ್ಥೆ ಇದೆಲ್ಲ ಬೇಕಾ ಎಂದು ಪ್ರಶ್ನಿಸಿದ ಅವರು, ಪಕ್ಷಭೇದ ಬಿಟ್ಟು ಡೈರಿ ನಡೆಸಿ ಅಭಿವೃದ್ಧಿಗೆ ಸಹಕರಿಸಿ. ಸರ್ಕಾರದಲ್ಲಿ ಸಾಕಷ್ಟು ಬದಲಾವಣೆಗಳಿಗೆ ಹೆಚ್ಚು ಒತ್ತು ನೀಡಲಾಗುತ್ತಿದೆ. ರಸ್ತೆಗಳ ಅಭಿವೃದ್ಧಿಗೆ ಹೆಚ್ಚು ಹಣ ತರುವ ಕೆಲಸ ಮಾಡುತ್ತಿದ್ದೇವೆ. ತಾಲೂಕಿನಲ್ಲಿ ಅಪಘಾತ ತಿರುವುಗಳಿಗೆ, ರಸ್ತೆ ಸುರಕ್ಷತೆಗೆ ಬದಲಾವಣೆ ಮಾಡಲಾಗುತ್ತಿದೆ. ರೈತರ ಜಮೀನು 14,000 ಎಕರೆ ಇಂದಿನ ಸರ್ಕಾರ ಡೀಮ್ಡ್ ಫಾರೆಸ್ಟ್ನ ಹೆಸರಿನಲ್ಲಿ ಮಾಡಿದೆ. ಅದನ್ನು ಬಿಡಿಸುವ ಕೆಲಸ ಸರ್ಕಾರದಲ್ಲಿ ಮಾಡಲಾಗುತ್ತಿದೆ. ಮುಜರಾಯಿ ದೇವಾಲಯಗಳಲ್ಲಿ ಜಮೀನು ಡೀಮ್ಡ್ ಫಾರೆಸ್ಟ್ಗೆ ಮಾಡಿದ್ದಾರೆ. ಇವೆಲ್ಲ ಸರಿಪಡಿಸಿದರೆ ಮುಂದಿನ ವಿದ್ಯಾರ್ಥಿಗಳಿಗೆ ಉದ್ಯೋಗ ಸೃಷ್ಟಿಯಾಗಿ ರೈತರು ಆರ್ಥಿಕವಾಗಿ ಸದೃಢರಾಗುತ್ತಾರೆ. ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ನಿಮ್ಮ ಸಹಕಾರ ಇರಲಿ, ನಿಮ್ಮ ಋಣ ತೀರಿಸುವ ಕೆಲಸ ಮಾಡುತ್ತೇನೆ ಎಂದರು. ಕಾರ್ಯಕ್ರಮದಲ್ಲಿ ಡೈರಿ ಅಧ್ಯಕ್ಷ ವೆಂಕಟೇಶ್ ಗೌಡ, ಕೋಚಿಮುಲ್ ನಿರ್ದೇಶಕ ಅಶ್ವತ್ಥನಾರಾಯಣ ಬಾಬು, ಸೀಕಲ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನರೇಂದ್ರಗೌಡ, ವ್ಯವಸ್ಥಾಪಕ ಗೋಪಾಲಮೂರ್ತಿ, ಉಪವ್ಯವಸ್ಥಾಪಕ ಮಹೇಶ್, ಬಿಎಂಸಿ ತಾಂತ್ರಿಕ ಅಧಿಕಾರಿ ಪ್ರಭು, ವಿಸ್ತರಣಾಧಿಕಾರಿ ಸಂತೋಷ್ ಬಾಬು, ಗ್ರಾಮ ಪಂಚಾಯಿತಿ ಸದಸ್ಯ ರವಿ, ಆನೂರು ಸುಬ್ಬಣ್ಣ, ರೈತ ಸಂಘ ಅಧ್ಯಕ್ಷ ರಮಣಾರೆಡ್ಡಿ, ಟಿಪಿಎಂಎಸ್ ನಂಜುಂಡಗೌಡ, ಡೈರಿ ನಿರ್ದೇಶಕರಾದ ಮುಖಂಡರು ಹಾಜರಿದ್ದರು.
5 ರೂಪಾಯಿ ಏನು ಪ್ರೋತ್ಸಾಹಧನ ಕೊಡುವಂಥದ್ದಿದೆ, ಅದು ಕೊಡುವಂಥ ಜವಾಬ್ದಾರಿ ಕೂಡ ಸರ್ಕಾರದಲ್ಲಿದೆ. ಖಂಡಿತ ನಾವು ಅದನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಈಗಾಗಲೇ ಏನೇನು ಆಗಿತ್ತು ವಿಭಜನೆ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಸದಸ್ಯರು ನಿರ್ದೇಶಕರಾಗಿದ್ದರು, ಅವರ ಅಸ್ತಿತ್ವ ಹೋಗಿತ್ತು. ಜಿಲ್ಲಾಧಿಕಾರಿಗಳು ಆಡಳಿತಾಧಿಕಾರಿಯಾಗಿ ಚಿಕ್ಕಬಳ್ಳಾಪುರದಲ್ಲಿ ಕೂತಿದ್ರು. ವಿಷಯ ನ್ಯಾಯಾಲಯದ ಕಟಕಟೆಗೆ ಹೋಯಿತು. ಅಲ್ಲಿ ಅತಂತ್ರದ ಪರಿಸ್ಥಿತಿ ನಿರ್ಮಾಣ ಆಯಿತು. ನಂಜೇಗೌಡರು ಹೇಳಿದ್ರು, ನಮ್ಮ ಸದಸ್ಯರಲ್ಲಿ ಹೋಗಿ ಸೈನ್ ಹಾಕ್ಬೋದು, ಯಾವುದೇ ಚರ್ಚೆಗಳಲ್ಲಿ ಭಾಗವಹಿಸ್ತಕ್ಕಂಥದ್ದಕ್ಕೆ ಸಾಧ್ಯ ಆಗಲಿಲ್ಲ. MVK golden dairy ಮಾಡುವಂಥದ್ದಕ್ಕೆ ಅವಕಾಶ ಕೊಡಲಿಲ್ಲ ಹಿಂದಿನ ಸರ್ಕಾರ. ಈ ರೀತಿ ನಾನಾ ಅಡಚಣೆಗಳನ್ನ ಮಾಡಿಕೊಂಡು ಬಂದಂಥದ್ರ ಜೊತೆಗೆ ನಾವು ತೀರ್ಮಾನ ಮಾಡಿದಿಷ್ಟೇ, ಇವತ್ತೆಲ್ಲ ನಾಳೆ ನಾವು ವಿಭಜನೆ ಆಗಬೇಕು. ಹೊಸ ನಮ್ದು ಜಿಲ್ಲೆ ಆಗಿ ಸುಮಾರು ಈಗ 17-18 ವರ್ಷ ಆಗ್ತಾ ಇದೆ, 17 ವರ್ಷ ಆಗ್ತಾ ಇದೆ ನಮ್ಮ ಜಿಲ್ಲೆ ಸ್ಥಾಪನೆಯಾಗಿ. ಇವತ್ತೆಲ್ಲ ನಾಳೆ ನಾವು ನಮ್ಮದೇ ಆದಂತಹ ಒಂದು ಸ್ವಂತ ವ್ಯವಸ್ಥೆಗಳನ್ನು ನಾವು ಮಾಡ್ಕೋಬೇಕಾಗುತ್ತೆ ಅಂತಕ್ಕಂಥದ್ದು ನಮ್ಗೆಲ್ರಿಗೂ ಅರಿವಿದೆ. ಆದ್ರೆ ಮಾಡ್ತಕ್ಕಂಥದ್ದನ್ನ ಒಂದು ವೈಜ್ಞಾನಿಕವಾಗಿ ವ್ಯವಸ್ಥಿತವಾಗಿ ನಾಳೆ ನಾವು ಆ ಒಕ್ಕೂಟ ಉಳಿಬೇಕಾದ್ರೆ ನಮ್ಮಲ್ಲಿ ಪ್ಯಾಕಿಂಗ್ ಮಾಡ್ತಕ್ಕಂಥ ವ್ಯವಸ್ಥೆ ಇದೆಯಾ? ನಾವು ಉತ್ಪಾದನೆ ಮಾಡ್ತಕ್ಕಂಥ ಹಾಲನ್ನ ನಾವು ಮತ್ತೆ ಬೇರೆಯವ್ರಿಗೆ ಗುತ್ತಿಗೆ ಕೊಟ್ಟು ಅವ್ರ ಕೈಲಿ ಅದನ್ನ ಪ್ಯಾಕಿಂಗ್ ಮಾಡಿಸಿ ಮತ್ತೆ ಅದನ್ನ ಮಾರಾಟ ಮಾಡಿದ್ರೆ ನಮ್ಗೆ ಬರ್ತಕ್ಕಂಥ ಲಾಭದಲ್ಲಿ ಎಷ್ಟು ನಷ್ಟ ಆಗ್ತದೆ? ಇವೆಲ್ಲವನ್ನ ನಾವು ಯೋಚನೆ ಮಾಡಬೇಕು. ಯಾವುದೇ ಒಂದು ವಿಭಜನೆ ಮಾಡ್ತಕ್ಕಂಥ ಏನು ಒಂದು ಮನೆ ಒಂದು ಆಸ್ತಿಗಳ ವಿಭಜನೆ ಆದಂತ ಸಂದರ್ಭದಲ್ಲಿ ಯಾವ ರೀತಿ ಏನು ಸಾಲ ಅಥವಾ ಲಾಭ ಮತ್ತೊಂದು ಮತ್ತೊಂದು ಎಲ್ಲವನ್ನ ನಾವು ಗಮನದಲ್ಲಿಟ್ಕೊಂಡು ಮಾಡಬೇಕು. ಆ ರೀತಿ ಯಾವುದೇ ಒಂದು ವ್ಯವಸ್ಥೆ ಮಾಡದೆ ತರಾತುರಿಯಲ್ಲಿ ವಿಭಜನೆ ಮಾಡ್ತಕ್ಕಂಥ ಒಂದು ಕ್ರಮ ಆಗಿತ್ತು. ಅದನ್ನ ನಾವು ವಿರೋಧಿಸಿ ಇದನ್ನ ರದ್ದು ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದೀವಿ.
ಈಗ ಮತ್ತೆ ವಿಭಜನೆ ಮಾಡ್ತಕ್ಕಂಥ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಎಲ್ಲ ಚಿಂತನೆಯನ್ನ ಮಾಡಿಕೊಂಡು ಈಗ ಅದಕ್ಕೆ ಪ್ರಯತ್ನಗಳು ಮಾಡ್ತಾ ಇದ್ದೀವಿ. ನೋಡಿ, ಈಗಾಗಲೇ ನಿನ್ನೆ 120 ಕೋಟಿಗೂ ಹೆಚ್ಚು ಏನೋ ನಮಗೆ ಪ್ಯಾಕಿಂಗ್ ಯೂನಿಟ್ಗೆ ಕೊಡ್ತಕ್ಕಂಥದ್ದಕ್ಕೆ ನಿನ್ನೆ ಸಭೆಯಲ್ಲಿ ತೀರ್ಮಾನ ಆಗಿದೆ. ಇವೆಲ್ಲ ಬಹುಶಃ ಇಷ್ಟು ಹಣ ನಮ್ಮ ಹತ್ರ ಇರ್ತಾ ಇರ್ಲಿಲ್ಲ. ವಿಭಜನೆ ಆಗ್ಬಿಟ್ಟು ನಾವು ಬೇರೆ ಸಂಸಾರ ಹೋಗ್ಬಿಟ್ರೆ ನಮ್ಮ ಹತ್ರ ಏನು ವರಮಾನ ಇಲ್ಲ, ಆದಾಯ ಇಲ್ಲ, ನಮ್ಮ ಹತ್ರ ದುಡ್ಡಿಲ್ಲ, ಬೇರೆ ಹೊಸ ಸಂಸಾರ ಇಟ್ಬಿಟ್ಟಿದೀವಿ. ನಾವು ಆ ಸಂಸಾರ ಕಟ್ಕೊಂಡು ಮತ್ತೆ ನಾವು ಲಾಭದಾಯಕ ಮತ್ತು ಹೊಸದಾಗಿ ಪ್ರಾರಂಭ ಮಾಡಿಕೊಂಡು ಮತ್ತೆ ಯಾವಾಗ ನಾವು ಅದನ್ನು ಸ್ಥಾಪನೆ ಮಾಡೋದು? ಇವತ್ತು ನಮ್ಮೆಲ್ಲರ ಶ್ರಮ, ಎರಡು ಒಕ್ಕೂಟ ಏನು ಎರಡು ಜಿಲ್ಲೆ ಒಟ್ಟಿಗೆ ಏನಿತ್ತು ಅಥವಾ ಅವಿಭಜಿತ ಕೋಲಾರ ಜಿಲ್ಲೆ ಇತ್ತು, ಇಷ್ಟು ವರ್ಷಗಳ ನಮ್ಮೆಲ್ಲ ಒಗ್ಗೂಟಿಕೆ ಮತ್ತೆ ನಮ್ಮ ಈ ಒಂದು ಆಡಳಿತ ಮಂಡಳಿಯ ಒಂದು ಏನೋ ರೈತರ ಪರವಾಗಿರ್ತಕ್ಕಂಥ ನಿಲುವುಗಳ ಒಂದು ಕಾರಣದಿಂದ ಇವತ್ತು ಅಷ್ಟು ಹಣ ಅಲ್ಲಿ ಶೇಖರಣೆ ಆಗಲಿಕ್ಕೆ ಸಾಧ್ಯ ಆಗಿದೆ. ಇವನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನಾವು ವಿಭಜನೆ ಮಾಡ್ತಕ್ಕಂಥದ್ದು ಮಾಡ್ಬೇಕು. ಸ್ವಲ್ಪ ಬುದ್ಧಿವಂತಿಕೆ ಇರಬೇಕು. ಇವತ್ತು ನಮ್ಮ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಅದು ಕೋಲಾರ ಒಕ್ಕೂಟ ಆಗ್ಬೋದು, ಇನ್ನೊಂದು ಆಗ್ಬೋದು. ಇವತ್ತು ಎಲ್ಲ ಕಡೆ BMCಗಳಿದ್ದಾವೆ. ಇದು ಗೊತ್ತಿಲ್ಲ ನಿಮ್ಗೆ, ಚಿಂತಾಮಣಿಯಲ್ಲಿ ಮೊಟ್ಟ ಮೊದಲ ಡೈರಿ ಸ್ಥಾಪನೆ ಮಾಡಿದ್ದು ನಮ್ಮ ತಂದೆಯವರು. ಸುಮಾರು ವರ್ಷ ಅವರೇ ಆ ಡೈರಿಯ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸಿದರು. ಚಿಂತಾಮಣಿ ಜನತೆ 1983ರಲ್ಲಿ 85ರಲ್ಲಿ ಆ ಸಂದರ್ಭದಲ್ಲಿ ನಮ್ಮ ತಂದೆಯವರನ್ನ ಸೋಲಿಸದೇ ಇದ್ದಿದ್ರೆ ಬಹುಶಃ ಏನಿವತ್ತು ಕೋಮಲ್ ಇದೆ ಅದು ಚಿಂತಾಮಣಿಯಲ್ಲಿ ಸ್ಥಾಪನೆ ಆಗ್ತಾ ಇತ್ತು. ಅದನ್ನ ನಮ್ಮ ತಂದೆಯವರು NDDB ಅವರ ಹತ್ರ, ಕುರಿಯನ್ ಹತ್ರ ಎಲ್ಲ ಹೋಗಿ ಮಾತಾಡ್ಕೊಂಡು ಬಹು.